ಇವತ್ತು ಮಧ್ಯಾಹ್ನನೇ ಏನಾದರೂ ರೆಸ್ಟೋರೆಂಟ್ ಸ್ಟೈಲ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಮನೆಯಲ್ಲಿ ಹಿಂದಿನ ದಿನ ತಂದಿದ್ದ ಪಾಲಕ್ ಸೊಪ್ಪು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಒಂದೇ ಒಂದು ಅರ್ಧ ದಿನಕ್ಕೆ ನೋಡಿ ಯಾವ ರೀತಿ ಬಾಡೋಗಿದೆ. ಅಷ್ಟು ಬಿಸಿಲು ಅಂದರೆ ಬಿಸಿಲು, ಎಂಥ ಫ್ರಿಜ್ಜಲ್ಲಿ ಇಟ್ಟರೂ ಸಹ ಅದು ಫ್ರೆಶ್ ಅಂತ ಅನಿಸೋದೇ ಇಲ್ಲ. ಎಷ್ಟೇ ಫ್ರೆಶ್ ಆಗಿರೋ ಸೊಪ್ಪುಗಳು ತಂದ್ರೂ ಒನ್ ಡೇ ಒಳಗಡೆನೆ ಅಥವಾ ತಂದ ದಿನವೇ ನಾವು ಫ್ರೆಶ್ ಆಗಿ ಮಾಡಿ ಮುಗಿಸ್ಬಿಡ್ಬೇಕು ಅಡುಗೆನ. ಇಲ್ಲಾಂದರೆ ಸೊಪ್ಪಿನ ಮುಖಗಳೇ ನೋಡೋದಕ್ಕಾಗೋದಿಲ್ಲ, ಆ ರೀತಿ ಬಾಡೋಗ್ಬಿಟ್ಟಿರುತ್ತೆ. ಸೊ ಇನ್ನೊಂದು ದಿನ ಇಟ್ಟರೆ ಈ ಪಾಲಕ್ ಸೊಪ್ಪನ್ನ ನಾನು ನೋಡೋಕ್ಕೆ ಆಗಲ್ಲ, ಪಾಪ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಪಾಲಕ್ ಪನ್ನೀರ್ ಮಾಡಿಬಿಡೋಣ, ಹೇಗೆ ಇದ್ದರೂ ರೆಸ್ಟೋರೆಂಟ್ ಸ್ಟೈಲ್ ತಿನ್ನೋಣ ಅಂತ ಅನ್ನಿಸ್ತಾ ಇದೆ. ಬೇಕಾಗಿರೋವಂಥ ಪದಾರ್ಥಗಳು ಎಲ್ಲನೂ ಮನೆಯಲ್ಲಿತ್ತು. ಸೊ ಹಾಗಾಗಿ ಇಲ್ಲಿ 2 ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ಒಂದು 2ರಿಂದ 3 ಸಲ. ಹಾಗೆಯೇ ಇದಕ್ಕೆ ಒಂದು 2ರಿಂದ 3 ಟೊಮ್ಯಾಟೊನ ಸಹ ಪೇಸ್ಟ್ ಮಾಡಿ ಇಟ್ಕೋಬೇಕು. ಹಾಗಾಗಿ ಟೊಮ್ಯಾಟೊನ ಇಲ್ಲಿ ದಪ್ಪ ದಪ್ಪದಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್, ಜಾಸ್ತಿ ಕಟ್ ಮಾಡ್ಕೊಳ್ಳೋದೇನು ಬೇಕಾಗೋದಿಲ್ಲ ಇದಕ್ಕೆ. ಎಲ್ಲ ದಪ್ಪ ದಪ್ಪ ಕಟ್ ಮಾಡಿಕೊಂಡು ಮಿಕ್ಸಿಲಿ ಹಾಕಿ ರುಬ್ಬಿಟ್ಕೊಬಿಡೋದು ಅಷ್ಟೇ. ಸೊ ಸಿಂಪಲ್ ಅನಿಸುತ್ತೆ ನನಗೆ ಪಾಲಕ್ ಪನ್ನೀರ್ ರೆಸಿಪಿ. ನೋಡಿ, ಟೊಮ್ಯಾಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಪಾಲಕ್ ಸೊಪ್ಪನ್ನು ಬೇಯಿಸೋದಕ್ಕೆ ನೀರನ್ನು ಕುದಿಲಿಕ್ಕಿಟ್ಟಿದ್ದೆ. ನೀರು ಒಂದು ಕುದಿ ಬರ್ತಿದ್ದ ಹಾಗೆಯೇ ನಾವು ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದಂಥ ಪಾಲಕ್ ಸೊಪ್ಪನ್ನು ಹಾಕಿ, ಪಾಲಕ್ ಸೊಪ್ಪನ್ನ ಸುಮಾರು ಒಂದು 4ರಿಂದ 5 ನಿಮಿಷನಾದ್ರೂ ಸ್ವಲ್ಪ ಚೆನ್ನಾಗಿ ಅದರ ಹಸಿ ವಾಸನೆ ಎಲ್ಲ ಹೋಗೋವರೆಗೆ ನಾವು ಕುದಿಲಿಕ್ಕೆ ಬಿಡಬೇಕು. ಅದು ಕುದಿಯೋ ಅಷ್ಟರಲ್ಲಿ ಟೊಮೆಟೊ ಪೇಸ್ಟ್ ರೆಡಿ ಆಯಿತು. ಇವಾಗ ಈರುಳ್ಳಿ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. 3 ಟೊಮೆಟೊ ತೊಗೊಂಡಿದ್ದೆ. 3 ಟೊಮ್ಯಾಟೊಗೆ ನಾನು 2 ಈರುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಏನು ಜಾಸ್ತಿ ಬೇಕಾಗೋದಿಲ್ಲ, 2 ಹಾಕಿದ್ರೆ ಸಾಕು. ಕೆಲವರು ಪಾಲಕ್ ಪನ್ನೀರ್ಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾರೆ ಈರುಳ್ಳಿನ. ಬಟ್ ನನಗೆ ಯಾವುದೇ ರೀತಿ ಏನು ತರಕಾರಿಗಳು ಸಿಗಬಾರ್ದು ಬಾಯಿಗೆ ಅಂತ ಹೇಳಿ ನಾನು ಎಲ್ಲನೂ ಸಹ ಪೇಸ್ಟ್ ಮಾಡ್ಕೊಬಿಡ್ತೀನಿ. 2 ಈರುಳ್ಳಿ ಜೊತೆಗೇ ನಾನು ಶುಂಠಿ ಹಾಗೆ ಬೆಳ್ಳುಳ್ಳಿನೂ ಸಹ ಹಾಕ್ತಾಯಿದ್ದೀನಿ ಪೇಸ್ಟ್ ಮಾಡಿಬಿಡ್ಲಿಕ್ಕೆ. ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ಮತ್ತೆ ಅದನ್ನು ಯಾರು ಎಕ್ಸ್ಟ್ರಾ ಕುಟ್ಟಾಣಿಗೆ ಹಾಕಿ ಜಜ್ಜಿ ರೆಡಿ ಮಾಡ್ಕೋತಾರೆ ಅಂತ ಹೇಳಿ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂದರೆ ನೀವು ಒಗ್ಗರಣೆಗೆ ಹಾಕ್ಕೊಳ್ಳಿ. ಇವಾಗ ನೋಡಿ, ಈರುಳ್ಳಿ ಪೇಸ್ಟ್ ಸಹ ರೆಡಿ ಆಯಿತು. ಈರುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು 4 ನಿಮಿಷದಲ್ಲಿ ನೋಡಿ ಈ ಕಡೆ ಪಾಲಕ್ ಸೊಪ್ಪನ್ನು ಸಹ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಬಿಸಿ ಇದ್ದಂಥ ಪಾಲಕ್ ಸೊಪ್ಪಿಗೆ ನೀಟಾಗಿ ಸ್ವಲ್ಪ ತಣ್ಣೀರನ್ನು ಹಾಕಬೇಕು. ನೋಡಿ ಎಷ್ಟೊಂದು ಇದ್ದಿದ್ದು ಪಾಲಕ್ ಸೊಪ್ಪು ಎಷ್ಟೇ ಎಷ್ಟಾಯಿತು ಅಂತ. ಇವಾಗ ಈ ಬೇಯಿಸ್ಕೊಂಡಿದ್ದಂಥ ಪಾಲಕ್ ಸೊಪ್ಪನ್ನು ಸಹ ಮಿಕ್ಸರ್ ಜಾರಿಗೆ ಸೇರಿಸಿದ್ದೀನಿ. ಇದಕ್ಕೆ ಒಂದು ಮೂರೇ ಮೂರು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ತುಂಬ ಖಾರ ಬೇಕು ಅಂತ ಅಂದವರು ಜಾಸ್ತಿ ಹಾಕೋಬೋದು, ಬಟ್ ಯೂಶ್ವಲಿ ಪಾಲಕ್ ಪನ್ನೀರ್ ಅಷ್ಟು ಸ್ಪೈಸಿ ಇರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪನೇ ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಇದನ್ನು ನೀರೇನು ಹಾಕ್ದೇನೆ ರುಬ್ಬಿಟ್ಕೊಳ್ಳಿ, ಪಾಲಕ್ ಸೊಪ್ಪಿನಲ್ಲೇ ಬಹಳಷ್ಟು ನೀರಿನ ಅಂಶ ಇರುತ್ತೆ. ಸೊ ನೋಡಿ, ಇವಾಗ ಇದನ್ನು ಅಷ್ಟೇ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಕಲರ್ ನೋಡಿ ಏನು ಸೂಪರಾಗಿದೆ ಅಲ್ವಾ ಪಾಲಕ್ ಸೊಪ್ಪಿಂದು.
ಈಗ ಪಾಲಕ್ ಸೊಪ್ಪಿನ ಪೇಸ್ಟ್ ರೆಡಿ ಆಯಿತು, ಟೊಮೆಟೊ ಪೇಸ್ಟ್ ಸಹ ರೆಡಿ ಆಯಿತು, ಹಾಗೆ ಈ ಕಡೆ ಈರುಳ್ಳಿ ಪೇಸ್ಟ್ ಸಹ ರೆಡಿ ಆಯಿತು. ಪಾಲಕ್ ಪನ್ನೀರ್ ಅಂತ ಅಂದಮೇಲೆ ಪನ್ನೀರ್ ಇರಲೇಬೇಕು ಅಲ್ವಾ? ಸೊ ನಾನಿಲ್ಲಿ ಪನ್ನೀರನ್ನು ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡಿ ಇಟ್ಕೊಳ್ಳಿ. ನಮ್ಮ ಮನೆಯಲ್ಲಿ ದಪ್ಪ ದಪ್ಪ ಪೀಸಸ್ ಕಟ್ ಮಾಡಿಬಿಟ್ರೆ ಪನ್ನೀರು ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೀನಿ. ಒಂದೊಂದು ತುತ್ತಿಗೆ ಒಂದೊಂದು ಸಣ್ಣ ಸಣ್ಣ ಪನ್ನೀರನ್ನ ಆವಾಗ ಎತ್ಕೊಂಡು ಎತ್ಕೊಂಡು ತಿನ್ಕೊಬಿಡ್ತಾರೆ. ಜೊತೆಗೆ ಪನ್ನೀರ್ ಕಟ್ ಮಾಡಿಟ್ಟಿದ್ದನ್ನು ನಾನು ಸ್ವಲ್ಪ ಬೆಚ್ಚಗಿರುವಂಥ ನೀರಿಗೆ ಹಾಕ್ತಾಯಿದ್ದೀನಿ. ಸಾಫ್ಟಾಗಿರಬೇಕು ಪಾಲಕ್ ಪನ್ನೀರಲ್ಲಿ ಪನ್ನೀರು. ಇದಕ್ಕೆ ಯಾವುದೇ ರೀತಿ ಪನ್ನೀರನ್ನ ರೋಸ್ಟ್ ಮಾಡೋದಾಗಲಿ ಅಥವಾ ಫ್ರೈ ಮಾಡೋದಾಗಲಿ ಅವಶ್ಯಕತೆ ಇಲ್ಲ. ಜಸ್ಟ್ ಅದೊಂದು ಸ್ವಲ್ಪ ಸಾಫ್ಟ್ ಇದ್ದರೆ ಸಾಕು. ಇವಾಗ ಪಾಲಕ್ ಪನ್ನೀರ್ ಪ್ರಿಪೇರ್ ಮಾಡ್ಕೊಳ್ಳೋಣ. ಪ್ಯಾನಿಗೆ ನಾನು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಒಂದು 3 ಪಲಾವ್ ಎಲೆ, ಒಂದು ಸ್ವಲ್ಪ ಜೀರಿಗೆ ಹಾಕಬೇಕು. ಇಷ್ಟೇ ಮಸಾಲೆ ಸಾಕು. ಇದಕ್ಕೆಲ್ಲ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಏನು ಬೇಡ. ಪಾಲಕ್ ಪನ್ನೀರು ಮಸಾಲೆನೂ ಜಾಸ್ತಿ ಇರೋದಿಲ್ಲ, ಖಾರನೂ ಜಾಸ್ತಿ ಇರೋದಿಲ್ಲ, ಎರಡರಲ್ಲೂ ಮೈಲ್ಡಾಗಿರುತ್ತೆ. ಹಾಗೆ ಟೇಸ್ಟ್ ಸಹ ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆ ಎಲ್ಲ ಚಿಟ್ಕುಟ್ಟಿದ ನಂತರ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಹೈ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬೇಯ್ತಾ ಇದ್ದ ಹಾಗೆ ಟೊಮೆಟೊ ಪೇಸ್ಟನ್ನು ಸಹ ಹಾಕಬೇಕು. ಟೊಮೆಟೊ ಪೇಸ್ಟ್ ಹಾಕ್ತಾ ಇದ್ದ ಹಾಗೇ ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನೂ ಆ್ಯಡ್ ಮಾಡಬೇಕಾಗುತ್ತೆ. ಈ ಎಲ್ಲವನ್ನು ಪೇಸ್ಟ್ ಹಾಕ್ತಾ ಇರೋದ್ರಿಂದ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚಟಪಟ ಚಟಪಟ ಅಂತ ಹಾರಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಇಲ್ಲಿ ನಾನು ಕೊತ್ತಂಬರಿ ಬೀಜದ ಪುಡಿ ಅಂದರೆ ಧನಿಯಾ ಪುಡಿ ಹಾಕಿದ್ದೀನಿ, ಗರಂ ಮಸಾಲ, ಅರಿಶಿನ ಪುಡಿ, ಸ್ವಲ್ಪ 1 ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಕಲರ್ಗೆ ಅಷ್ಟೇ, ಖಾರಕ್ಕೇನು ಅಂತ ಹಾಕಿಲ್ಲ ನಾನು. ಇವಿಷ್ಟು ಮಸಾಲೆಗಳನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟೊಮೆಟೊ ಪೇಸ್ಟ್ ಹಾಕಿದ ಕೂಡಲೇ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಬಿಡಬೇಕು. ಆವಾಗ ಟೊಮೆಟೊ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಬಹಳ ಬೇಗ ಎಣ್ಣೆ ಬಿಡುತ್ತೆ. ನೋಡಿ, ಎಷ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದಕ್ಕೇ ಅದು ಚಟಪಟ ಅಂತ ಹಾರ್ಲಿಕ್ಕೆ ಶುರು ಆಯಿತು. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಲೋ ಫ್ಲೇಮ್ನಲ್ಲಿ ಬಿಟ್ಬಿಟ್ಟಿದ್ದೆ. ಆ ಮೇಲ್ಗಡೆ ಎಲ್ಲ ಸ್ವಲ್ಪ ಎಣ್ಣೆ ತೇಲ್ಕೊಂಡು ಬರುತ್ತೆ, ಅಲ್ಲಿವರೆಗೂ ನಾವು ಬಿಡಬೇಕು. ಈಗ ಮತ್ತೊಂದು ಸಲ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಇದು ಪಾಲಕ್ ಸೊಪ್ಪಿಂದು ಏನು ಪೇಸ್ಟ್ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗಲೂ ಅಷ್ಟೇ ಸ್ವಲ್ಪ ಹಾರ್ತಾಯಿತ್ತು ಅಂತ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ, ನೀವು ಅಲ್ಲಿ ಗಮನಿಸ್ಬೋದು. ಪಾಲಕ್ ಸೊಪ್ಪಿನ ಪೇಸ್ಟ್ ಎಲ್ಲ ಹಾಕಿದ ನಂತರ ಕೊನೆಯಲ್ಲಿ ನಾನು ಸ್ಟವ್ನ ಆನ್ ಮಾಡಿ ಮತ್ತೆ ಲೋ ಫ್ಲೇಮ್ನಲ್ಲೇ ಇಡಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಬಾರ್ದು. ಹಾಗೆ ಇನ್ನೊಂದು ಏನು ಅಂದರೆ, ಪಾಲಕ್ ಸೊಪ್ಪಿಂದ ಪೇಸ್ಟ್ ಹಾಕಿದ ನಂತರ ಕಲರ್ ಚೇಂಜ್ ಆಗುತ್ತೆ ಅಂತ ಸುಮಾರು ಜನದ ಕಂಪ್ಲೇಂಟ್ ಇರುತ್ತೆ. ಆವಾಗ ಏನು ಮಾಡಬೇಕು ಅಂದರೆ, ನಾನು ಟೊಮೆಟೊ ಪೇಸ್ಟ್ ಹಾಕಿದಾಗ ಲಿಡ್ನ ಕ್ಲೋಸ್ ಮಾಡಿದೆ ಅಲ್ವಾ, ಯಾವಾಗ ಪಾಲಕ್ ಸೊಪ್ಪಿಂದು ಪೇಸ್ಟ್ ಹಾಕ್ತೀವಲ್ವ ಅದು ಲಿಡ್ನ ಕ್ಲೋಸ್ ಮಾಡಬಾರ್ದು, ಓಪನ್ ಲಿಡ್ನಲ್ಲೇ ಬೇಯಿಸ್ಕೋಬೇಕು. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆನೂ ಸಹ ಸೇರಿಸ್ಬೇಕು, ಆವಾಗ ಅದು ಕಲರ್ ರಿಟೇನ್ ಆಗುತ್ತೆ. ಇಲ್ಲಿ ನೋಡಿ, ನಾನು ಒಂದೇ ಒಂದು ಸ್ಪೂನ್ ಆಗೋಷ್ಟು, ಸಣ್ಣ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ ಅಷ್ಟೇ.
ಕಲರ್ ಹಾಳಾಗಬಾರ್ದು ಪಾಲಕ್ ಸೊಪ್ಪಿಂದು ಅಂತ ಅಷ್ಟೆ. ಬೆಲ್ಲದ ಬದಲಾಗಿ ನಾವು ಇದಕ್ಕೆ ನಾರ್ತ್ ಇಂಡಿಯನ್ ಡಿಶ್ ಆಗಿರೋದ್ರಿಂದ ಸಕ್ಕರೆನ ಸೇರಿಸ್ತೀವಿ. ಫ್ಲೇಮು ಲೋನಲ್ಲೇ ಇರಲಿ. ಇವಾಗ ಪಾಲಕ್ ಸೊಪ್ಪನ್ನ ಆಲ್ರೆಡಿ ಬೇಯಿಸ್ಕೊಂಡಿದ್ದೀವಿ, ಅದೊಂದು ಸ್ವಲ್ಪ ಗಟ್ಟಿ ಆಗಲಿ ಅಂತ ಅಂದ್ಬಿಟ್ಟು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು ಲೋ ಫ್ಲೇಮ್ನಲ್ಲಿ. ಪನ್ನೀರನ್ನ ನಾನು ಬಿಸಿ ನೀರಿಗೆ ಹಾಕಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆಗಿದೆ ಅಂತ. ಹಾಗೆಯೇ ಈ ಗ್ರೇವಿಗೆ ಫ್ರೆಶ್ ಕ್ರೀಮ್ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ನಾನು ಒಂದು 1/4 ಕಪ್ ಆಗೋಷ್ಟು ಫ್ರೆಶ್ ಕ್ರೀಮ್ನ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಮನೆಯಲ್ಲೇ ಹಾಲಿನ ಕೆನೆನೂ ಸಹ ಹಾಕ್ಬೋದು ನೀವು. ಆದರೆ ಫ್ರೆಶ್ ಕ್ರೀಮ್ನ ಮಾತ್ರ ಮಿಸ್ ಮಾಡಬೇಡಿ. ಹಾಲಿನ ಕೆನೆ ಅಥವಾ ಫ್ರೆಶ್ ಕ್ರೀಮ್ ಎರಡರಲ್ಲಿ ಒಂದನ್ನಾದರೂ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಆವಾಗ ರೆಸ್ಟೋರೆಂಟ್ ಶೈಲಿನಲ್ಲೇ ಬರುತ್ತೆ. ನೋಡಿ ಇವಾಗ ಓಪನ್ ಪ್ಯಾನ್ನಲ್ಲೇ ನಾನು ಕುಕ್ ಮಾಡಿದ್ನಲ್ವ, ಕಲರ್ ಹಾಗೇ ಇದೆ, ಒಂದು ಸ್ವಲ್ಪನೂ ಡಾರ್ಕ್ ಕಲರ್ ಥರ ಆಗಿಲ್ಲ, ಅಂದರೆ ಕಪ್ ಕಪ್ಪಾದಂಗೆ ಆಗ್ಬಿಡುತ್ತಲ್ಲ ಆ ರೀತಿ ಆಗಿಲ್ಲ. ಒಂದು 4 ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡಿದ್ದಾದ ನಂತರ ಸಾಫ್ಟಾಗಿರೋವಂಥ ಪನ್ನೀರನ್ನು ಇದಕ್ಕೆ ಹಾಕಬೇಕು. ಹಾಗೆಯೇ ನಾನು ಫ್ರೆಶ್ ಕ್ರೀಮ್ ಏನು ತೊಗೊಂಡಿದ್ನಲ್ಲ 1/4 ಕಪ್ ಆಗೋಷ್ಟು ಅದನ್ನು ಸಹ ನೀಟಾಗಿ ಬೀಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಯಾವುದೇ ನಾರ್ತ್ ಇಂಡಿಯನ್ ಗ್ರೇವಿ ಆದ್ರೂ ಲಾಸ್ಟಲ್ಲಿ ಫ್ರೆಶ್ ಕ್ರೀಮ್ ಹಾಕಲಿಲ್ಲ ಅಂದರೆ ಅದ್ರ ಟೇಸ್ಟ್ ಮಾತ್ರ ಚೆನ್ನಾಗೇ ಇರೋದಿಲ್ಲ. ಸೊ ಹಾಗಾಗಿ ನಾನು ವಾರದಲ್ಲಿ ಒಂದು ಸಲ ಯಾವುದಾದ್ರೂ ಒಂದು ಪನ್ನೀರ್ದು ಗ್ರೇವಿ ಮಾಡ್ತಾನೆ ಇರ್ತೀನಿ. ಹಾಗೆಯೇ ಫ್ರೆಶ್ ಕ್ರೀಮು ಫ್ರೂಟ್ ಸಲಾಡ್ಸ್ಗೂ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಮನೆಯಲ್ಲಿ ಯಾವಾಗಲೂ ಇಟ್ಕೊಂಡಿರ್ತೀನಿ ಇದನ್ನು. ಕೊನೆಯಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಆಗೋಷ್ಟು ಕಸೂರಿ ಮೇಥಿನ ಹಾಕ್ಬಿಟ್ಟು ನೀಟಾಗಿ ಕ್ರೀಮ್ ಎಲ್ಲದಕ್ಕೂ ಸೆಟ್ ಆಗಲಿ ಅಂತ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು, ಕ್ರೀಮ್ ಹಾಕಿದ ನಂತರ ಜಾಸ್ತಿ ಹೊತ್ತೇನು ಕುದಿಸೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು 2 ನಿಮಿಷ ಕುದಿಸಿದ್ರೆ ಸಾಕು. ಪೂರ್ತಿ ಲೋ ಫ್ಲೇಮ್ನಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡ್ಕೋಬಾರ್ದು ಇದನ್ನು. ಪಾಲಕ್ ಪನ್ನೀರ್ ಅದು ಕುದಿ ಬರೋ ಅಷ್ಟರಲ್ಲಿ ನಾನು ಈ ಕಡೆ ಅದಕ್ಕೆ ಕಾಂಬಿನೇಷನ್ ಆಗಿ ಮೆಂತ್ಯ ಸೊಪ್ಪಿಂದು ಚಪಾತಿ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಪರೋಟ ಇದ್ದಿದ್ರೆ ಇನ್ನೂ ಚೆನ್ನಾಗಿತ್ತು, ಬಟ್ ಮೈದಾದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಮೆಂತ್ಯ ಸೊಪ್ಪನ್ನು ಸಹ ಫ್ರೆಶ್ ಆಗಿತ್ತು ಮನೆಯಲ್ಲಿ, ಎಲ್ಲನೂ ಬಿಡಿಸ್ಬಿಟ್ಟು ನಾನು ಚಪಾತಿ ರೆಡಿ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಚಪಾತಿ ಒತ್ತೋ ಅಷ್ಟರಲ್ಲಿ ಲೋ ಫ್ಲೇಮ್ನಲ್ಲಿ ನಾನು ಮತ್ತೆ ಒಂದು 4 ನಿಮಿಷ ಕುದಿಲಿಕ್ಕೆ ಬಿಟ್ಟಿದ್ನಲ್ಲ, ನೋಡಿ ಚೆನ್ನಾಗಿ ಆವಾಗ ಪನ್ನೀರು ಪಾಲಕ್ ಸೊಪ್ಪಿಂದೆಲ್ಲನೂ ಫ್ಲೇವರೆಲ್ಲನೂ ಇಟ್ಕೊಂಡಿರುತ್ತೆ ಚೆನ್ನಾಗಿ, ಟೇಸ್ಟನ್ನು ಸಹ ಚೆನ್ನಾಗಾಗಿರುತ್ತೆ. ಬಿಸಿ ಬಿಸಿ ಸರ್ವ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಪೂರಿ ಜೊತೆಗೂ ಚೆನ್ನಾಗಿರುತ್ತೆ ಇದು. ಹಾಗೆಯೇ ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮಗೇ ಗೊತ್ತು. ಜೊತೆಗೆ ಪ್ರೋಟೀನ್ ಹೈ, ಪನ್ನೀರ್ ಬಂದು ಪ್ರೋಟೀನ್ ರಿಚ್ ಇರುತ್ತೆ, ಮಕ್ಳಿಗೆಲ್ಲ ತುಂಬಾ ಒಳ್ಳೆಯದು. ವಾರದಲ್ಲಿ ಒಂದು ಸಲನಾದರೂ ಪನ್ನೀರ್ ರೆಸಿಪೀಸ್ನ ಕೊಡ್ತಾಯಿರಿ ಮಕ್ಳಿಗೆ, ಮಸಲ್ ಬಿಲ್ಡ್ ಆಗುತ್ತೆ ಮಕ್ಕಳಲ್ಲಿ. ನಾವು ಚಿಕ್ಕವರಿದ್ದಾಗ ರೆಸ್ಟೋರೆಂಟ್ಗಳಲ್ಲಿ ಜಾಸ್ತಿ ಸಿಗ್ತಿದ್ದಿದ್ದೇನೆ ಪಾಲಕ್ ಪನ್ನೀರು ಹಾಗೆ ಪನ್ನೀರ್ ಬಟರ್ ಮಸಾಲ, ಇವೆರಡೂ ನನಗೆ ತುಂಬಾ ಇಷ್ಟ. ಇವಾಗ ಬಿಡಿ ತುಂಬ ರೆಸಿಪೀಸ್ ಬಂದಿದೆ ಪನ್ನೀರ್ನಲ್ಲಿ. ನಿಮಗೆಲ್ಲ ಯಾವ ರೆಸಿಪೀಸ್ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ನಾನು ಮಾಡಿದಂಥ ಪಾಲಕ್ ಪನ್ನೀರ್ ರೆಸಿಪಿನ ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ. Thank you.